ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಇವತ್ತಿನ ಕ್ರಿಕೆಟ್ ಸುದ್ದಿಗಳಿಗೆ ಸ್ವಾಗತ. ಮೊದಲನೇದಾಗಿ ಇವತ್ತು ಇಂಡಿಯಾದಲ್ಲಿ WPL ಅಂದರೆ ವುಮೆನ್ಸ್ ಪ್ರೀಮಿಯರ್ ಲೀಗ್ ಅದು ನಡೀತಾ ಇದೆ, ಸ್ಟಾರ್ಟ್ ಆಗಿದೆ. ಇವತ್ತು first match Mumbai Indians versus RCB women's match ನಡೆಯಲಿದೆ. ಇದು DY Patil stadium ನವಿ ಮುಂಬೈಯಲ್ಲಿ ನಡೆಯುತ್ತೆ ಈ ಮ್ಯಾಚು. ಹಾಗೆ RCB ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ಕೂಡ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಈ ಮ್ಯಾಚಲ್ಲಿ ಒಂದು ಉತ್ತಮವಾದ ಪೈಪೋಟಿಯುತ ಮ್ಯಾಚ್ ಇರುತ್ತೆ ಅಂತ ಹೇಳ್ಬೋದು. ಇನ್ನು ಒಳ್ಳೆ ಪ್ಲೇಯರ್ ಅಂದರೆ ಸ್ಮೃತಿ ಮಂದಾನ ಅವರಿದ್ದಾರೆ RCB ಕಡೆ. ಹಾಗೆ ರಿಚಾ ಘೋಷ್ ಇದ್ದಾರೆ, ರಾಧಾ ಯಾದವ್ ಇದ್ದಾರೆ, ಅರುಂಧತಿ ರೆಡ್ಡಿ ಅವರು ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಮುಂಬೈ ಕಡೆ ಹರ್ಮಿತ್ ಕೌರ್ ಇದ್ದಾರೆ, ಅಮಿಲಾ ಕೇರ್ ಇದ್ದಾರೆ, ಅಮನ್ಜೋತ್ ಕೌರ್ ಇದ್ದಾರೆ ಅಂತ ಹೇಳ್ಬೋದು. ಒಂದು ಒಳ್ಳೆ ಪೈಪೋಟಿ ನಿರೀಕ್ಷಿಸ್ಬೋದು. ಇದು ಇನ್ನು ವುಮೆನ್ಸ್ ಕ್ರಿಕೆಟ್ ಸ್ವಲ್ಪ ಪಾಪ್ಯುಲಾರಿಟಿ ತಗೊಂಡೆ. ಈ ಸಲ ವುಮೆನ್ಸ್ ಇಂಡಿಯಾ ಟೀಮ್ ಬೇರೆ ವರ್ಲ್ಡ್ ಕಪ್ ವಿನ್ ಆಗಿದ್ದಾರೆ. ಹಾಗಾಗಿ ತುಂಬ ಕ್ರೌಡ್ ಹಾಗೆ ಒಂದು ಪಾಪ್ಯುಲಾರಿಟಿ ಇದರಲ್ಲಿ ಈ ಟೂರ್ನಿ ಶುರು ಆಗ್ಬೋದು ಅಂತ ನೋಡ್ಬೋದು. ಹಾಗೆ ಇನ್ನು RCB ಪರ ಎಲ್ಲಿಸ್ ಪೆರಿ ಅವರು ವಿತ್ಡ್ರಾ ಮಾಡಿದ್ದಾರೆ, ಹಾಗಾಗಿ ಅವ್ರು ಆಡ್ತಾ ಇಲ್ಲ. ಹಾಗೆ ನೆಕ್ಸ್ಟ್ ನೋಡೋದಾದ್ರೆ ಇವತ್ತು ಹೋಬರ್ಟ್ ಹರಿಕೇನ್ಸ್ ವರ್ಸಸ್ ಅಡಿಲೇಡ್ ಸ್ಟ್ರೈಕರ್ 28ನೇ ಮ್ಯಾಚು ಬಿಗ್ ಬ್ಯಾಶಲ್ಲಿ ನಡೀತು. ಈ ಮ್ಯಾಚು ಬೆಲಿವರ್ ಓವಲ್ ಹೋಬರ್ಟಲ್ಲಿ ನಡೀತು. ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತೊಗೊಂಡಿದ್ರು. ಸೊ ಫಸ್ಟ್ ಬ್ಯಾಟಿಂಗ್ ಬಂದ ಹೋಬರ್ಟ್ ಹರಿಕೇನ್ಸ್ ಅವರು 20 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು 178 ರನ್ ಹೊಡೆದ್ರು. ಇವ್ರ ಕಡೆ ಎಲ್ಲರೂ ಒಂದು ಉತ್ತಮವಾದ ಬ್ಯಾಟಿಂಗ್ ಕಾಂಟ್ರಿಬ್ಯೂಷನ್ ಕೊಟ್ಟರು ಅಂತ ಹೇಳ್ಬೋದು. ಎಲ್ಲರೂ ಒಂದು ಒಳ್ಳೆಯ ಪರ್ಫಾರ್ಮೆನ್ಸ್ ಕೊಟ್ಟರು ಅನ್ಬೋದು. ಯಾರೂ ಒಂದು ಹೈಯೆಸ್ಟ್ ರನ್ ಸ್ಕೋರ್ ಮಾಡಲಿಲ್ಲ, ಆದರೆ ಒಂದು ಉತ್ತಮವಾದ ಕಾಂಟ್ರಿಬ್ಯೂಷನ್ ಕೊಟ್ಟರು, 20-30 ರನ್ ಅಂತ ಹೇಳ್ಬೋದು. ಇನ್ನು ಹೈಯೆಸ್ಟ್ ರನ್ ಗೆಟರ್ ಅಂದರೆ 33 ಮಿಚೆಲ್ ಓವನ್ ಅವರು ಹೊಡೆದ್ರು ಅಂತ ಹೇಳ್ಬೋದು. ಹಾಗೆ ಬಾಲಿಂಗ್ನಲ್ಲಿ ಲೀಕ್ ವುಡ್ ಹಾಗೆ ಜೇಮಿ ಓವರ್ಟನ್ ಅವರು ತಲಾ 2 ವಿಕೆಟ್ ಕೂಡ ಪಡ್ಕೊಂಡಿದ್ರು. ಇನ್ನು ಚೇಸಿಂಗ್ ಬಂದ ಅಡಿಲೇಡ್ ಸ್ಟ್ರೈಕರ್ಸ್ ಅವರು ಕೇವಲ 141 ರನ್ ಗಳಿಸಲಷ್ಟೇ ಶಕ್ತರಾದರು. ಅವರು 20 ಓವರ್ಗಳಲ್ಲಿ 9 ವಿಕೆಟ್ ಕಳ್ಕೊಂಡು 141 ರನ್ ಗಳಿಸಿದ್ರು. ಅವ್ರ ಕಡೆ ಯಾರೂ ಒಂದು ಉತ್ತಮವಾದ ಪ್ರದರ್ಶನ ಕೊಟ್ಟಿಲ್ಲ, ಎಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆದರು. ಕೇವಲ ಲಿಮ್ ಸ್ಕಾಟ್ ಅನ್ನೋರು ಮಾತ್ರ 58 ಬಾಲಿಗೆ 91 ರನ್ ಹೊಡೆದ್ರು. ಹಾಗೆ ಲೂಕ್ ವುಡ್ ಅವರು ಕೊನೆಯಲ್ಲಿ 16 ಬಾಲಿಗೆ 11 ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ರಿಲೇ ಮೆಡ್ರಿತ್ ಅವರು, ನಾಥನ್ ಎಲ್ಲಿಸ್ ಅವರು 2 ವಿಕೆಟ್, ರಿಹಾಲ್ ಹುಸೇನ್ ಅವರು 3 ವಿಕೆಟ್, ಹಾಗೆ ರೆಹಾನ್ ಅಹಮದ್ ಅವರು 1 ವಿಕೆಟ್ ತಗೊಂಡ್ರು. ಇನ್ನು ನಾಥನ್ ಎಲಿಸ್ ಅವರ 2 over 7 runs 2 wickets ಪರ್ಫಾರ್ಮೆನ್ಸ್ಗೆ ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಹಾಗೆ ಹೋಬರ್ಟ್ ಹರಿಕೇನ್ಸ್ ಅವರು ಈ ಮ್ಯಾಚನ್ನು 37 ರನ್ನಿಂದ ವಿನ್ ಆದರು ಅಂತ ಹೇಳ್ಬೋದು. ಹಾಗೆ ಈ ಪಾಯಿಂಟ್ಸ್ ಟೇಬಲಲ್ಲಿ ಟಾಪಲ್ಲಿದ್ದಾರೆ, 8 ಮ್ಯಾಚಲ್ಲಿ 6 ಮ್ಯಾಚ್ ವಿನ್ ಆಗಿ ಅಂತಲೂ ಹೇಳ್ಬೋದು. ಇನ್ನು ಪರ್ತ್ ಸ್ಕಾಚರ್ಸ್ ಅವರು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಹಾಗೆ ಮೆಲ್ಬರ್ನ್ ಸಿಕ್ಸರ್ಸ್ ಅವರು ಥರ್ಡ್ ಪೊಸಿಷನ್ ಇದ್ದಾರೆ. ಸಿಡ್ನಿ ಸಿಕ್ಸರ್ಸ್ ಅವರು ಫೋರ್ತ್ ಪೊಸಿಷನ್ ಇದ್ದಾರೆ. ಒಳ್ಳೆ ಪೈಪೋಟಿ ಇದೆ ಕ್ವಾಲಿಫೈಯಿಂಗ್ ಇದು ಸೆಮಿಫೈನಲ್ಗೆ ಕ್ವಾಲಿಫೈ ಆಗೋಕ್ಕೆ ಒಳ್ಳೆಯ ಪೈಪೋಟಿ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ನಿನ್ನೆ ಸೌತ್ ಆಫ್ರಿಕಾ T20ಲಿ Joburg Super Kings versus Paarl Royals 17ನೇ match ಇತ್ತು. ಇದು the wonder stadium ಜೋಹನ್ಸ್ಬರ್ಗಲ್ಲಿ ಇತ್ತು ಮ್ಯಾಚು. ಪರ್ಲ್ ರಾಯಲ್ಸ್ ಅವರು ಟಾಸ್ ವಿನ್ ಆಗಿ ಬಾಲಿಂಗ್ ತೊಗೊಂಡಿದ್ರು. ಸೊ ಬ್ಯಾಟಿಂಗ್ ಫಸ್ಟ್ ಬಂದ ಜೋಬರ್ಗ್ ಸೂಪರ್ ಕಿಂಗ್ಸ್ ಅವರು 20 ಓವರ್ಗಳಲ್ಲಿ 6 ವಿಕೆಟ್ ಕಳ್ಕೊಂಡು 187 ರನ್ ಹೊಡೆದಿದ್ರು. ಅಷ್ಟೊತ್ತಿಗೆ ಮಳೆ ಬಂದ ಕಾರಣ ಮತ್ತು ಲೈಟ್ನಿಂಗ್ ಬಂದ ಕಾರಣ ಮ್ಯಾಚನ್ನು ಕ್ಯಾನ್ಸಲ್ ಮಾಡಾಯಿತು. ಇನ್ನು ಜೇಮ್ಸ್ ವಿನ್ಸ್ ಅವರು ಓಪನರ್ 75, ಹಾಗೆ ಡುಪ್ಲೆಸಿಸ್ 39, ಮ್ಯಾಥ್ಯೂ ಡಿವಿಲಿಯರ್ಸ್ ಅವರು 30 ಹೊಡೆದ್ರು. ಬೇರೆ ಯಾರಿಂದನೂ ಅಷ್ಟು ಉತ್ತಮವಾದ ಪ್ರದರ್ಶನ ಬಂದಿಲ್ಲ ಮಿಡ್ಲ್ ಆ್ಯಂಡ್ ಲೋಯರ್ ಎಂಡಲ್ಲಿ, ಎಲ್ಲ ಸಿಂಗಲ್ ಡಿಜಿಟ್ಗೆ ಔಟ್ ಆದರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಸಿಕಂದರ್ ರಾಜ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ. ಈ ಮ್ಯಾಚಲ್ಲೂ ಕೂಡ 2 ವಿಕೆಟ್ ತೊಗೊಂಡ್ರು ಅಂತ ಹೇಳ್ಬೋದು. ಇನ್ನು ನ್ಯೂಜಿಲ್ಯಾಂಡಲ್ಲಿ ನಡೀತಿರೋ ಸೂಪರ್ ಸ್ಮ್ಯಾಶ್ 2020 ಲೀಗಲ್ಲಿ ಇವತ್ತು 14ನೇ ಮ್ಯಾಚ್ ಇತ್ತು. ಅದು ವೆಲ್ಲಿಂಗ್ಟನ್ ವರ್ಸಸ್ ಒಟಾಂಗೋ ಮ್ಯಾಚ್ ಇತ್ತು. ಆ ವೆಲ್ಲಿಂಗ್ಟನ್ ಅವರು ಟಾಸ್ ವಿನ್ ಆಗಿ ಬ್ಯಾಟಿಂಗ್ ತೊಗೊಂಡಿದ್ರು. ಇದು ಮ್ಯಾಚು ವೆಲ್ಲಿಂಗ್ಟನ್ನಲ್ಲೇ ಇತ್ತು. ಇನ್ನು ಫಸ್ಟ್ ಬ್ಯಾಟಿಂಗ್ ಬಂದ ವೆಲ್ಲಿಂಗ್ಟನ್ ಅವರು 20 ಓವರ್ಗಳಲ್ಲಿ 7 ವಿಕೆಟ್ ಕಳ್ಕೊಂಡು 150 ರನ್ ಗಳಿಸಿದ್ರು. ಒಂದು ಸಾಧಾರಣ ಸ್ಕೋರ್ ಅಂತ ಹೇಳ್ಬೋದು. ಇನ್ನು ನೋಡೋದಾದರೆ ಟಾಮ್ ಬಂಡಲ್ ಅವರು ಕ್ಯಾಪ್ಟನ್ 25, ರಚಿನ್ ರವೀಂದ್ರ ಅವರು 26 ರನ್ ಹೊಡೆದ್ರು. ಹಾಗೆ ಎಟ್ the end van beak ಅವರು 25, ಮೆಕ್ಲಾಗನ್ 25 ರನ್ ಹೊಡೆದ್ರು. ಯಾರಿಂದ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ. ಬಾಲಿಂಗ್ನಲ್ಲಿ ಜೇಕ್ ಗಿಬ್ಲಿಸನ್ ಅವರು 2 ವಿಕೆಟ್ ತೊಗೊಂಡಿದ್ರು. ಚೇಸಿಂಗ್ ಬಂದ ಒಟಾಂಗೋ ಅವರು 19.1 ಓವರ್ಗಳಲ್ಲಿ 4 ವಿಕೆಟ್ ಕಳ್ಕೊಂಡು 152 ರನ್ ಗಳಿಸಿದ್ರು. ಹಾಗೆ ಈ ಮ್ಯಾಚನ್ನು 4 ವಿಕೆಟಿಂದ ಕೂಡ ಗೆದ್ದರು ಅಂತ ಹೇಳ್ಬೋದು. ಇನ್ನು ಬ್ಯಾಟಿಂಗ್ನಲ್ಲಿ JK ಬೋಯ್ಲಿ ಅವರು 47 ಬಾಲಿಗೆ 71 ರನ್ ಹೊಡೆದ್ರು. ಹಾಗೆ ಈ ಒಂದು ಪ್ರದರ್ಶನಕ್ಕೆ ಅವರಿಗೆ ಪಂದ್ಯ ಶ್ರೇಷ್ಠ ಕೂಡ ದೊರೀತು ಅಂತ ಹೇಳ್ಬೋದು. ಇನ್ನು ಲಿವ್ ಜಾನ್ಸನ್ ಅವರು not out ಆಗದೆ 36 ರನ್ ಕೂಡ ಹೊಡೆದ್ರು. ಬಾಲಿಂಗ್ನಲ್ಲಿ ರಚಿನ್ ರವೀಂದ್ರ ಅವರು 4 ಓವರ್ಗೆ 24 ರನ್ ಕೊಟ್ಟು 2 ವಿಕೆಟ್ ಕೂಡ ತಗೊಂಡ್ರು. ಇದಿಷ್ಟು ಇವತ್ತಿನ ಕ್ರಿಕೆಟ್ ಸುದ್ದಿ ಆಗಿತ್ತು. ಧನ್ಯವಾದಗಳು.